HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಮಹಿಳಾ ದಿನಾಚರಣೆ ಅಂಗವಾಗಿ ಭಾರತೀಯ ಸಮತಾ ಸೈನಿಕ ದಳದ ವತಿಯಿಂದ ಮಹಿಳಾ ರಾಜ್ಯ ಅಧ್ಯಕ್ಷೆಯಾದ ಕೊಂಡ್ರಳ್ಳಿ ಸಾವಿತ್ರಮ್ಮನವರು ಮೊದಲ ಮಹಿಳಾ ಶಿಕ್ಷಕಿ ಸಾವಿತ್ರಿ ಬಾ ಪೂಲೆರವರ ಭಾವಚಿತ್ರಕ್ಕೆ ಪುಷ್ಪ ನಮನಗಳನ್ನು ಸಲ್ಲಿಸಿ ನಗರಸಭೆ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆಗಳನ್ನು ವಿತರಣೆ ಮಾಡಿದರು.
ಹೌದು, ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ಭಾರತೀಯ ಸಮತಾ ಸೈನಿಕ ದಳದ ವತಿಯಿಂದ ಮಹಿಳಾ ರಾಜ್ಯಾಧ್ಯಕ್ಷೆಯಾದ ಕೊಂಡ್ರಹಳ್ಳಿ ಸಾವಿತ್ರಮ್ಮನವರ ನೇತೃತ್ವದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಮೊದಲಿಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ಬಳಿಕ ಮಹಿಳಾ ಮೊದಲ ಶಿಕ್ಷಕಿ ಸಾವಿತ್ರಾಬಾ ಫುಲೆ ಅವರ ಭಾವಚಿತ್ರಕ್ಕೆ ಪುಷ್ಪನಮನಗಳನ್ನು ಸಲ್ಲಿಸುವ ಮುಖಾಂತರ ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡಿ ಹೊಸಕೋಟೆ ನಗರಸಭೆ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆಗಳನ್ನು ವಿತರಣೆ ಮಾಡಿ ಮಾತನಾಡಿದ್ದಾರೆ.
ಜೈ ಜ್ಯೋತಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ, ಸಾವಿತ್ರಿ ಬಾಪುಲೆ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್.
ಇರಮ್ಮ, ಒಂದು ಫೋಟೋ ತಗೊಂಬಿಡೋಣ. ತಗೊಂಬಿಡ್ರಿ ಇಲ್ಲಿ, ಹಂಗೆ. ಹಂಗೆ ರೀ. ಆಯ್ತಾ? ಆಯ್ತಾ? ಹಾಂ.
ಸಾವಿತ್ರಿ ಬಾಪುಲೆ ಅವರು ನಮಗೆ ಮೊಟ್ಟ ಮೊದಲ ಬಾರಿ ಶಿಕ್ಷಣ ಅಂತ ಕೊಟ್ಟಂಥವ್ರು ಮತ್ತು ಹೋರಾಟಗಾರರು. ಸಾವಿತ್ರಿ ಬಾಪುಲೆ ಅವರಿಗೆ ಸಪೋರ್ಟ್ ಅಂತ ಇದ್ದವರೇ ಬಾಬಾ ಸಾಹೇಬ್ ಅಂಬೇಡ್ಕರು ಮತ್ತು ಅವರ ಜ್ಯೋತಿ ಬಾಪುಲೆ ಅವರು ಸಪೋರ್ಟಿಂದ ಅವರು ಹೆಣ್ಮಕ್ಳಿಗೆ ಮೊಟ್ಟ ಮೊದಲ ಬಾರಿ ಶಿಕ್ಷಣ ಮತ್ತು ಹೋರಾಟ ಅಂತ ಕೊಟ್ಟಂಥವರು ವ್ಯಕ್ತಿ ಭಾರತದಲ್ಲಿ ಸಾವಿತ್ರಿ ಬಾಪುಲೆ ಅವರು. ಅವರು ಹೋರಾಟ ಮಾಡಿ ಮತ್ತು ನಮಗೆ ಇಷ್ಟು ಮಾತ್ರ ನಾವು ರೋಡಲ್ಲಿ ಬಂದು ಮತ್ತು ಎಲ್ಲಿ ಬೇಕಂತ ಮಾತಾಡೋಂಥ ಧೈರ್ಯ ಕೊಟ್ಟಂಥವರೇ ಸಾವಿತ್ರಿ ಬಾಪುಲೆ ಅವರು. ಅವ್ರ ಮಾರ್ಗದಲ್ಲಿ ನಾವು ಅವ್ರು ಏನು ಹೇಳಿಕೊಟ್ಟಿದ್ದಾರೋ ಆ ಮಾರ್ಗದಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ಎರಡು ಮಾತನ್ನು ಹೇಳ್ತೀವಿ. ಇನ್ನು ನಮಗೆ ಭಾರತೀಯ ಸಮತಾ ಸೈನಿಕ ದಳ BSST ವತಿಯಿಂದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಹೆಣ್ಮಕ್ಳು ಸಂಘಟನೆ ಕಡೆಯಿಂದ ಪೌರ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಸಣ್ಣ ಕಾಣಿಕೆಯಂತೆ ಸೀರೆಗಳನ್ನು ವಿತರಣೆ ಮಾಡಬೇಕಂತ ಹೇಳ್ತಾ ಇದ್ದೇವೆ.
ನಂತರ ರಾಜ್ಯಾಧ್ಯಕ್ಷ ಕೆ ಶೆಟ್ಟಿಹಳ್ಳಿ ಚಂದ್ರಪ್ಪನವರು ಮಾತನಾಡಿ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಸಾವಿತ್ರಿ ಬಾಬುಬೇಲೆಯವರ ಮೊದಲನ ಮಹಿಳೆಯವರು ನಮ್ಮ ಇಂಡಿಯಾನಲ್ಲಿ, ಅದು ಭಾರತೀಯಲ್ಲಿ ಅವರು ಶಿಕ್ಷಣ ಫಸ್ಟು ಶಿಕ್ಷಣ ಅಂತ ಮುಂದೆ ಬಂದಿದ್ದೇ ಅವರು. ಅವ್ರು ಬಂದು ಎಲ್ಲ ಹೆಣ್ಮಕ್ಳಿಗೆ ಶಿಕ್ಷಣ ಏನು ಅಂತಂದು ಹೇಳ್ಕೊಟ್ಟಂಥವರು ಸಾವಿತ್ರಿ ಬಾಬುಲಿಯವರು. ಅದನ್ನ ಬಾಬುಲಿಯವರು ಅದನ್ನು ನಾವು ಇವತ್ತು ಮಹಿಳಾ ದಿನಾಚರಣೆಯಾಗಿ ಭಾರತೀಯ ಸಮತಾ ಸೈನಿಕ ದಳ BSSD ಇಂದ ಸಣ್ಣ ಒಂದು ಕಾಣಿಕೆ, ಒಂದು ಸೀರೆ ವಿತರಣೆ ಕಾರ್ಯಕ್ರಮ ಮಾಡ್ತಾಯಿದ್ದೀರಿ.
ಬಳಿಕ ಸಂಘಟನೆಯ ಮಹಿಳಾ ಗೌರವಾಧ್ಯಕ್ಷರಾದ ಗಾಯತ್ರಿ ಅವರು ಹಾಗೂ ಸುಬ್ರಹ್ಮಣ್ಯ ಅವರು ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸಿದ್ದಾರೆ.
ಜೈ ಭೀಮ್ ಬಂಧುಗಳೇ, ಇವತ್ತು ಮಹಿಳಾ ದಿನಾಚರಣೆಗೆ ಮೊದಲಿಗೆ ಎಲ್ರಿಗೂ ನನ್ನ ಕಡೆಯಿಂದ, ನಮ್ಮ ಸಂಘಟನೆ ಕಡೆಯಿಂದ ಮಹಿಳಾ ದಿನಾಚರಣೆಯ ಶುಭಾಶಯಗಳು ಎಲ್ಲರಿಗೂ. ಇವತ್ತು ಒಂದು ಹೆಣ್ಣು ಮಹಿಳಾ ದಿನಾಚರಣೆ ಅಂತ ನಾವು ಇವಾಗ ತಕ್ಷಣಕ್ಕೆ ಮಾತ್ರ ಆಚರಿಸ್ತೀವಿ. ಒಂದು ಹೆಣ್ಣು ಹುಟ್ಟಿದಾಗ ಒಬ್ಬ ಮಗಳಾಗಿ, ಒಬ್ರಿಗೆ ಹೆಂಡತಿಯಾಗಿ, ಒಂದು ಮನೆ ಸೊಸೆಯಾಗಿ, ಮತ್ತೆ ಒಬ್ಬ ತಾಯಿಯಾಗಿ, ಒಂದು ಅಜ್ಜಿಯಾಗಿ ಎಷ್ಟೆಲ್ಲ ಅವಳು ಒಂದು ನಿಭಾಯಿಸ್ಕೊಂಡ್ ಬರ್ತಾಳೆ ಅನ್ನೋದಕ್ಕೆ ಒಂದು ಎಣ್ಣೆ ಸಾಕ್ಷಿ, ಎಣ್ಣೆನೆ ಸಾಟಿ, ಅದಕ್ಕೆ ಬೇರೆ ಯಾರು ಸಾಟಿ ಇಲ್ಲ. ಒಂದು ಗಂಡಸು ಬದುಕ್ಬೇಕಾದ್ರೆ ಒಂದು ಹೆಣ್ಣಿನ ಸಹಾಯ ಬೇಕೇ ಬೇಕು. ಅದೇ ಒಂದು ಹೆಣ್ಣು ತಾನು ಬದುಕ್ಬೇಕಾದ್ರೆ ಹೆಣ್ಣು ಬಲ್ಲಳು ಅಂತ ತೋರಿಸಿದ್ದಾರೆ, ತೋರಿಸಿದೀವಿ ನಾವು ಹೆಣ್ಮಕ್ಳು. ಇವತ್ತೆಲ್ಲ ಕ್ಷೇತ್ರದಲ್ಲೂ ನಾವಿದೀವಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ನಾವಿದ್ದೀವಿ, ಹೆಣ್ಮಕ್ಳು ಇದ್ದೀವಿ, ಹೆಣ್ಮಕ್ಳು ಗುರುತಿಸ್ಕೊಂತಾ ಇದ್ದೀವಿ ಕೂಡ. ಸಾವಿತ್ರಿ ಬಾಪುಲೆ ಅವ್ರ ಬಗ್ಗೆ ಒಂದೆರಡು ಮಾತಾಡೋಕೆ ಇಷ್ಟಪಡ್ತೀನಿ ನಾನು. ಅವರು ಭಾರತದ ಮೊಟ್ಟ ಮೊದಲ ಮಹಿಳೆ, ವಿದ್ಯಾಭ್ಯಾಸ ಕಲಿತ ಮೊಟ್ಟ ಮೊದಲ ಮಹಿಳೆ ಅವರು. ಅವರು ಶಾಲೆಗೆ ಅಂತ ಮಕ್ಕಳಿಗೆ ಸ್ಕೂಲ್ಗೆ ಹೋಗ್ಬೇಕಿದ್ರೆ ದಾರಿಲಿ ಎಷ್ಟೋ ಜನ ಅವ್ರಿಗೆ ಸಗಣಿ ನೀರು ಎರಚಿದವ್ರು ಇದ್ದಾರೆ, ಅವಮಾನ ಮಾಡಿದವ್ರು ಇದ್ದಾರೆ, ಎಲ್ಲ ಇದ್ದಾರೆ. ಆದ್ರೂ ಅವ್ರು ಹಠ ಛಲ ಬಿಡದೆ ಬಂದು ಶಾಲೆಯಲ್ಲಿ ಮಕ್ಳಿಗೆ ಪಾಠ ಹೇಳ್ಕೊಟ್ಟು ಅವ್ರು ಬರ್ಬೇಕಿದ್ರೆ ಬ್ಯಾಗಲ್ಲಿ ಇನ್ನೊಂದು ಸೀರೆ ತರ್ತಿದ್ರಂತೆ ಅವರು. ಏನಕ್ಕೋಸ್ಕರ ತರ್ತಿದ್ರು? ಅವ್ರ ಮೇಲೆ ಸಗಣಿ ನೀರು, ಎಂಜಲ್ ನೀರು ಎಲ್ಲ ಎರಚಿದ್ರೆ ಅದನ್ನ ಅವರು ಮತ್ತೆ ಬದಲಾಯಿಸ್ಕೊಬೇಕು ಸ್ಕೂಲಿಗೆ ಬಂದು ಅನ್ನೋ ಉದ್ದೇಶದಿಂದ ಅವರು ಆ ಥರ ಮಾಡ್ತಿದ್ರಂತೆ. ಅದಕ್ಕೋಸ್ಕರ ಅವ್ರಿಗೆ ನಾನು ಮತ್ತೆ ನಮ್ಮ ಸಂಘಟನೆಯವರು ಮತ್ತೆ ನಮ್ಮ ಎಲ್ಲ ಇಡೀ ದೇಶದ ಮಹಿಳೆಯರು ಋಣಿಯಾಗಿರ್ತೀವಿ. ಇನ್ನೂ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಂಘಟನೆಯ ಒಂದು ಹೆಣ್ಮಗಳು, ಆ ಹೆಣ್ಮಗಳನ್ನ ನಾನು ಮೊದಲು ನೋಡ್ದವಾಗ ನನ್ಗನ್ಸಿತ್ತು, ಇವ್ರಿಗೆ ಏನ್ ಗೊತ್ತು, ಸಂಘಟನೆಲಿ ಏನ್ ಗೊತ್ತು, ಇವ್ರೇನ್ ನಿಭಾಯಿಸ್ತಾರೆ ಅನ್ನೋದು ಒಂದು ಮನ್ಸಲ್ಲಿ ಇತ್ತು ನನ್ಗೆ. ಆದ್ರೆ ಇತ್ತೀಚೆಗೆ ನಾನು ಅವ್ರ ಜೊತೆಲಿ ಬೆರೆತು, ಅವ್ರ ಜೊತೆಲಿ ಸಹಕರಿಸಿ, ಅವ್ರ ಜೊತೆಲಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಒಂದು ನನಗಂತೂ ತುಂಬಾ ಹೆಮ್ಮೆ ಇದೆ. ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರು ಸಾವಿತ್ರಮ್ಮನವ್ರು ಎಲ್ಲದಕ್ಕೂ ಸೈ, ಎಲ್ಲದಕ್ಕೂ ಜೈ ಅಂತಾರೆ. ಅವ್ರಿಗೆ ನಾನು ಹೃತ್ಪೂರ್ವಕ ವಂದನೆಗಳನ್ನ ಸಲ್ಲಿಸ್ತೀನಿ. ಜೈ ಭೀಮ್.
ಸಮತಾ ಸೈನಿಕ ದಳದಿಂದ ಇವತ್ತು BSSD ನಮ್ಮ ತಾಲೂಕು ಮಟ್ಟದಲ್ಲಿ ನಮ್ಮ ರಾಜ್ಯದ ಎಲ್ಲ ಪದಾಧಿಕಾರಿಗಳು ಹಾಗೂ ಇವತ್ತು ಪ್ರತಿ ವರ್ಷ ಮಾರ್ಚ್ 8ನೇ ತಾರೀಕಂದು ಮಹಿಳೆಯರ ದಿನಾಚರಣೆಯನ್ನು ಆಚರಿಸ್ತೀವಿ. ಹಂಗಾಗಿ ಎಲ್ಲ ಪ್ರತಿ ಇಲ್ಲಿ ಬಂದಿರತಕ್ಕಂಥ ಮಹಿಳೆಯರಿಗೂ ಹಾಗೂ ನಮ್ಮ ರಾಜ್ಯದ, ದೇಶದ ಎಲ್ಲ ಮಹಿಳೆಯರಿಗೂ, ಗಣ್ಯಾತಿ ಗಣ್ಯರಿದ್ದಾರೆ, ಆ ಎಲ್ಲ ನನ್ನ ಮಹಿಳೆಯರಿಗೂ ಕೂಡ ಇವತ್ತು ಮಹಿಳೆಯರ ದಿನಾಚರಣೆಯ ಶುಭಾಶಯಗಳು. ಹಾಗೆ ಇವತ್ತು ನಮ್ಮ ಸಂಘಟನೆ ವತಿಯಿಂದ ಒಂದು ಪೌರ ಕಾರ್ಮಿಕರನ್ನ ಗುರುತಿಸಿ ಒಂದು ಸಣ್ಣ ಕಿರಿ ಒಂದು ಕಾಣಿಕೆಯನ್ನು ಕೊಡೋದ್ರ ಮುಖಾಂತರ ಇವತ್ತು ನಾವು ಈ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ, ಮಹಿಳೆಯರ ದಿನಾಚರಣೆ ಆಚರಿಸ್ತಾ ಇದ್ದೀವಿ. ಹಾಗೂ ಸಾವಿತ್ರಿ ಬಾಪುಲೆ ಅವರ ಫೋಟೋಕ್ಕೆ ಹೂವು ಪುಷ್ಪವನ್ನು ನಮಿಸೋದ್ ಮೂಲಕ, ಹಾಕೋದ್ರ ಮೂಲಕ ಇವತ್ತು ಈ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕ ಬಡವರನ್ನ, ಹೆಣ್ಣು ಮಕ್ಕಳನ್ನ ಗುರುತಿಸಿ ಈ ತಾಲೂಕಲ್ಲಿ, ಈ ರಾಜ್ಯದಲ್ಲಿ ನಾವು ಮುಂದೆ ಬೆಳಕಿಗೆ ತರೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನಮ್ಮ ಕಡೆಯಿಂದ ಹೆಣ್ಣು ಮಕ್ಳಿಗೆ ಏನೆಲ್ಲ ನಮ್ಮ ಸಂಘಟನೆ ಕಡೆಯಿಂದ ಸಹಾಯ ಆಗಬೇಕು, ನಾವು ಸದಾ ಅವ್ರ ಜೊತೆಲಿ ಇದ್ದು ಸಾಥ್ ಕೊಟ್ಟು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಈ ಸಂದರ್ಭದಲ್ಲಿ ರಾಜ್ಯ ಮಹಿಳಾ ಉಪಾಧ್ಯಕ್ಷೆ ನಗೀನಾ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ನಿರ್ಮಲಮ್ಮ, ಜಡಿಗೇನಹಳ್ಳಿ ಹೋಬಳಿ ಅಧ್ಯಕ್ಷರಾದ ರೋಜಾ, ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ಜಿಪಿ ನಾರಾಯಣಸ್ವಾಮಿ, ಮಂಜುನಾಥ್, ನಲ್ಲಪ್ಪ, ಬೈರಗಾನಹಳ್ಳಿ ವೆಂಕಟೇಶ್, ಚೈತನ್ಯಂ, ಶ್ರೀನಿವಾಸ್, ರಾಕೇಶ್ ಸೇರಿದಂತೆ ಅನೇಕ ಮಹಿಳಾ ಕಾರ್ಯಕರ್ತರು ಹಾಜರಿದ್ದರು.